Good morning.
ಎಲ್ಲರಿಗೂ ಬೆಳಗಿನ ಶುಭೋದಯ. ಎಲ್ಲರೂ ಹೆಂಗಿದ್ದೀರಿ? ಆರಾಮಿದ್ದೀರಿ? ಇಲ್ಲ, ನಾವು ಭೀ ಆರಾಮಿದ್ದೀವಿ ನೋಡ್ರಿ. ಈಗ ಅಣ್ದವ್ರಿಗೆ ಎಬ್ಬಿಸ್ಬಿಟ್ಟಿರಿ, ಅವ್ರಿಗೆ ನೀರು ಕಾಸಕ್ಕಿಟ್ಟು ಕಸ ಗುಡ್ಸ್ಕೊಂಡ ಅವ್ರಿಬ್ರು ವಾಶ್ರೂಮ್ ಪಾಶ್ರೂಮ್ ಹೋಗ್ಬರತ್ತನ ಬಡ ಬಡ ಕಸ ಗುಡ್ಸ್ಕೊಂಡ್ಬಿಟ್ಟೆ, ಯಾಕಂದ್ರೆ ಹೋದ್ವಾಗ ಗುಡ್ಸ್ಬಾರ್ದಂತ. ಈಗ ಅಂದ್ರೆ ಅವ್ರಿಬ್ರಿಗೆ ರೆಡಿ ಮಾಡ್ಲತ್ತೀನಿ, ಚಾ ಇಟ್ಟೀನಿ, ಪಟ್ಟ ಪಟ್ಟ ಚಾ ಕಾಸ್ಬೇಕು, ಪಲ್ಯ ಅದು ಮಾಡ್ಬೇಕು, ಅವ್ರ ಪಪ್ಪ ಹೋಗಿ ಕೊಟ್ಟು ಬರ್ತಾರೆ. ಈಗ ಅವ್ರು ಸ್ವಲ್ಪ ಚಾ ಪರಾಟ ತಿಂದು ಹೋಗಲ್ಲಕ್ರಿ ಸ್ಕೂಲಿಗೆ. ಹೌದಿಲ್ಲ ಚಿಕ್ಕು ಮಿಕ್ಕು? ಹಾಂ, ನೀವು ರೆಡಿ ಆರಮ್ಮ, ಜಲ್ದಿ ಜಲ್ದಿ ರೆಡಿ ಆರಮ್ಮ. ನೀವು ID card ಹಾಕೋ ಮಿಕ್ಕು, ಈಗ ಹಾಗೆ ಹಾಕೋ. ಎಲ್ಲರಿಗೂ ಹೇಳ್ರಿ, ಮತ್ತೊಮ್ಮೆ ಹೇಳ್ರಿ. ಏ, ಇಲ್ಲಿ ಬರ್ರಿ, ಇಲ್ಲಿ ಬರ್ರಿ, ಇಲ್ಲಿ ಬರ್ರಿ, ಆಮೇಲೆ ರೆಡಿ ಆಗ್ತದೆ. ಇಲ್ಲಿ ಬರ್ರಿ, ಬರ್ರಿ, ಬರ್ರಿ. ಇಲ್ಲ, ಎಲ್ಲರೂ ಹೇಳ್ಬಿಡ್ರ. Welcome to Ambika Santosh kutumba. ಎಲ್ಲರಿಗೂ ಬೆಳಗಿನ ಶುಭೋದಯ. ಎಲ್ಲರೂ ಹೆಂಗಿದ್ದೀರಿ? ಆರಾಮಿದ್ದೀರಿಲ್ಲ? ಬರ್ರಿ, ಇವತ್ತಿನ ವ್ಲಾಗ್ ಸ್ಟಾರ್ಟ್ ಮಾಡಮ್ರಂತ. ಏನಾಗ್ತದಂತ ನೋಡಮ್ರಂತ, ಹೌದಿಲ್? ಸೊ ಎಲ್ಲರಿಗೂ ಕಂಟಿನ್ಯೂ ಆಗಿ ಎಲ್ಲರೂ ನಮ್ಮ ವಿಡಿಯೋಸ್ಗಳು ನೋಡ್ರಿ. ಎಲ್ಲರಿಗೂ ಈಗ ಬಾಯ್ ಬಾಯ್ ಹೇಳ್ರಿ. ಇವ್ರಿಬ್ರು ಸ್ಕೂಲಿಗೆ ಹೋಗ್ಲಾಕತ್ರಿ. ಈಗ ಜಲ್ದಿ ರೆಡಿ ಮಾಡ್ತೀನಿ ಇವ್ರಿಗೆ. ನಾನು ಚಾ ಆಗದಿ ನೋಡ್ತೀನಿ. ರೆಡಿ ಆಗಿ, ಇಬ್ರು ಜಲ್ದಿ ರೆಡಿ ಆಗಿ.
ಬಾಯ್ ಬಾಯ್. ನೋಡ್ರಿ ಫ್ರೆಂಡ್ಸ್, ಮಮ್ಮಿ ನಮ್ಮ ಸಲುವಾಗಿ ಪರಾಠ ಮಾಡ್ಲಕ್ ಇರ್ತಾಳ.
ಟೈಮ್ ಇಲ್ರಿ ಬಿಲ್ಕುಲ್, ಜಲ್ದಿ ಜಲ್ದಿ ಮಾಡ್ಬೇಕು, ಯಾಕಂದ್ರೆ ಅವ್ರು ಸ್ಕೂಲಿಗೂ ಹೋಗ್ಬೇಕಲ್ಲ, ಅದಕ್ಕೋಸ್ಕರ. ಫಾಸ್ಟ್ ನಡೆದ ನೋಡಿ ಅಪ್ಪ, ನನ್ನ ಚಪಾತಿನೇ ಸುಟ್ಟುತ್ತಲ್ರಿ ನಿಮ್ಮ. ಈಗ ಬಡ ಬಡ ಇವ್ರಿಗೆ ಫಸ್ಟ್ ಕಳಿಸ್ತೀನಿ ರೀ, ಆಮ್ಯಾಗ ಇವ್ರಿಗೆ ಪಲ್ಯ ಚಪಾತಿ ಅವ್ರ ಪಪ್ಪನ ಕೈ ಕೊಟ್ಟು ಕಳಿಸ್ತೀನಿ. ಹಿಂಗದ ನೋಡ್ರಿ ನಿಮ್ಮ ಪ್ರೊಸೀಜರ್. ಈಗ ಪಟ ಪಟ ಮಾಡ್ಲತ್ತೀನಿ ನೋಡ್ರಿ. ನೋಡ್ರಿ, ಮಸ್ತ್ ಈಗ ಗರಂ ಗರಮ ಫುಲ್ಕೆ ನಡ್ದಾವ ನೋಡ್ರಿ. ಚಿಕ್ಕು ಮಿಕ್ಕು ಅಣ್ಣ ಇಬ್ರು ಫುಲ್ಕೆ ಕೊಡ್ಸ್ ಮಮ್ಮಿ, ಕೊಟ್ಟು ಕಳ್ಸ್ ಮಮ್ಮಿ ಅಂದಾರ. ಈಗ ಮಸ್ತ್ ಈಗ ಗರಂ ಗರಮ ಈಗ ಅವ್ರಿಗೆ ಫುಲ್ಕೆ ಮಾಡ್ಕೊಡ್ಲಕತ್ತೀನಿ ನೋಡ್ರಿ ಅಂದವ್ರಿಗೆ. ಮತ್ತಂದ್ರೆ ಪಲ್ಯನೂ ರೆಡಿ ಆಗ್ಲಕತ್ತದ ನೋಡ್ರಿ. ಎಷ್ಟು ಚಂದ ಮಸ್ತ್ ಚಪಾತಿ ಎಷ್ಟು ಚಂದ ಉಬ್ಲತ್ತದ ನೋಡ್ರಿ. ಈಗ ನಾವು ಹಿಟ್ಟು ಎಷ್ಟು ಚಂದ ನಾದ್ಕೋತೀವಿ ನೋಡ್ರಿ, ಹಂಗೆ ನಮ್ಮದು ಚಪಾತಿಗಳು ಮಸ್ತ್ ಅಂತ ಉಬ್ತದ ನೋಡ್ರಿ. ಹಿಟ್ಟನ್ನ ಆಧಾರದಾಗ ಇರ್ತದೆ, ಸ್ವಲ್ಪ ಸ್ವಲ್ಪ ನೀರು ಹಾಕಿ ಚಂದ ನಾದ್ಕೋಬೇಕ್ರಿ, ಎಕ್ದಮ್ ಗಟ್ಟಿಯಾಗಿ ನಾದ್ಕೋಬೇಕು. ಪೂರಾ ಅಳಸ್ ಭೀ ಮಾಡ್ಬಾರ್ದು, ಪೂರಾ ಗಟ್ಟಿ ಭೀ ಮಾಡ್ಬಾರ್ದು. ನಾರ್ಮಲ್ ವೇ ಇತ್ತಂದ್ರೆ ಭಾರಿ ಆಗ್ತಾವ ನೋಡಿ ಚಪಾತಿ. ಹಿಂಗೆ ಎಕ್ದಮ್ ಮಸ್ತ್ ಉಬ್ಬಿ ಉಬ್ಬಿ ಬರ್ತಾವ ನೋಡ್ರಿ, ಎಕ್ದಮ್ ಗರಂ ಗರಮ. ಮತ್ತಂದ್ರೆ ಈಗ ಈ ಕಡೆ ಪಲ್ಯ ರೆಡಿ ಆಗ್ಯಾದ ನೋಡ್ರಿ ಈಗ. ನೋಡ್ರಿ, ಈಗ ಪಲ್ಯ ಮಸ್ತ್ ಅನ್ನತ್ತ ರೆಡಿ ಆಗ್ಲಕತ್ತದ. ಈಗ ಸಂತೋಷ್ ಅವ್ರು ಹೋಗಿ ಅವ್ರಿಗೆ ಕೊಟ್ಟು ಬರ್ತಾರೆ ನೋಡ್ರಿ. ಈಗ ಸ್ವಲ್ಪ ಪಲ್ಯ ರೆಡಿ ಆಗ್ಲತ್ತದ, ಈಗ ಚಪಾತಿ ರೆಡಿ ಆಗ್ಲಕತ್ತದ. ಸಂತೋಷ್ನು ರೆಡಿ ಅವ್ರಿಗೆ ಕೊಟ್ಟು ಬರ್ಲತ್ತ. ಬಡ ಬಡ ಹೋಗಿ ಅವ್ರಿಗೆ ಕೊಟ್ಟು ಬರ್ಲಿ ನೋಡ್ರಿ. ಈಗ ಅಣ್ದವ್ರದ್ದು ಟಿಫಿನ್ ರೆಡಿ ಆಗ್ಯದ ನೋಡ್ರಿ. ಈಗ ಸಂತೋಷ್ ಹೋಗಿ ಅವರಿಗೆ ಬಡ ಬಡ ಕೊಟ್ಟು ಬರ್ತಾರೆ ನೋಡ್ರಿ. ನಾನು ಸ್ನಾನ ಅದೆಲ್ಲ ಮುಗೀತೆಲ್ಲ, ಕೆಲಸ ಕಾರ್ಯ ಎಲ್ಲ ಹೋಗೋದು. ಈಗ ನಾ ಚಾ ಇಟ್ಟಿನಿ, ಸ್ವಲ್ಪ ನೀರು ಕುಡಿದು ಚಾ ಕುಡಿತೀನಿ. ಯಾಕಂದ್ರೆ ಉಪವಾಸ ಮುತ್ತೈದೆ ತನಕ ಭಾಬಿ ಕರ್ದಾರ, ಅಲ್ಲಿ ಹೋಗಬೇಕು. ಸ್ವಲ್ಪ ಚಾ ಇಟ್ಟಿನಿ, ಹಾಲು ಕಾಸ್ಕೊಂಡ್ಬಿಟ್ಟಿನಿ. ಈಗ ರೈಸ್ನು ಈಗ ಗರಂ ಮಾಡಕ್ಕೆ ಇಟ್ಟಿನಿ. ಈ ಗರಂ ಇದ್ರ ಮ್ಯಾಗ ಹಂಚ್ ಮ್ಯಾಗೆ ಇಟ್ಟಿನಿ, ಒಂದು ಸ್ವಲ್ಪ ಗರಂ ಮಾಡಿದೆ. ಮತ್ತಂದ್ರೆ ಈಗ ಚಪಾತಿ ಮಾಡ್ಕೊಂಡಿನಿ, ಪಲ್ಯ ಮಾಡ್ಕೊಂಡಿನಿ, ಟಮಾಟೆ ಕಟ್ ಮಾಡ್ಕೊಟ್ರೆ ಸಂತೋಷ. ಈಗ ಪಟ ಪಟ ಟಮಾಟೆ ಸಾರು ಮಾಡ್ಬಿಡ್ತೀನಿ. ಆಯ್ತು, ಮತ್ತೇನು ಮಾಡಂಗಿಲ್ಲ. ಈಗ ಬಡ ಬಡ ರೆಡಿ ಆಗ್ತೀನಿ. ಚಾ ಕುಡ್ದು ಕೇಸಿನ ಪಲ್ಯಕ್ಕಿಟ್ಟು ರೆಡಿ ಹಾಕೇಸಿನ ಅವ್ರ ಮನೆಗೆ ಹೋಗ್ತೀನಿ ನೋಡ್ರಿ. ಬರ್ರಿ, ಹೆಂಗೆ ಕಾಣಿಸ್ತೀನಿ, ಏನು ಏನು ಸುದ್ದಿನ, ಯಾವ ಸೀರೆ ಹಾಕೊಳತ್ತೀನಿ, ಎಲ್ಲರೂ ನೋಡಕತ್ತೀರಂತ. ಈಗ ಚಾ ಕುದಿಲಿಕತ್ತದ, ಈಗ ಚಾ ಕುಡ್ದು ರೆಡಿ ಆಗ್ತೀನಿ ನೋಡ್ರಿ.
ಈಗ ನೋಡ್ರಿ, ನಾ ಟಮಾಟೆ ಸಾರು ಫಾಣೆ ಹೊಡೆದಿ ನೋಡಿ. ಈಗ ಟಮಾಟೆ ಸಾರು ಮಾಡಕತ್ತೀನಿ. ಮತ್ತಂದ್ರೆ ಈಗ ವಾಪಸ್ ಪಲ್ಯನೂ ಗರಂ ಮಾಡ್ಕೊಂಡು ಇಟ್ಕೊಂಡಿನಿ. ಈಗ ರೈಸ್ ತೊಗೊಂಡು ನೋಡ್ರಿ, ಮತ್ತೆ ಚಪಾತಿ ಮಾಡಿ ಇಟ್ಟಿನಿ ನೋಡ್ರಿ. ಇವ್ ತಿಂದು ಈಗ ಊಟ, ಮಧ್ಯಾಹ್ನ ಊಟ ಇಷ್ಟ ಅದ ನೋಡ್ರಿ. ಚಿಕ್ಕು ಮಿಕ್ಕು ಅಲ್ಲಿ ಬಂದ್ರೆ ಓಕೆ, ಇಲ್ಲಾಂದ್ರೆ ಭೀ ಇವ್ರು ಮಾಡ್ಕೋಬೋದು. ಸಂತೋಷ್ನು ಬರಲ್ಲಕತ್ತಾರ ಅಲ್ಲಿ ಊಟಕ್ಕೆ, ಯಾಕಂದ್ರೆ ಭಾಳ ನಾಚ್ಕೋತಾನ. ಅದಕ್ಕೆ ಅವರಿಗೆಲ್ಲ ರೆಡಿ ಮಾಡಿ ಇಟ್ಟು ಹೋಗ್ಲಕತ್ತೀನಿ ನೋಡ್ರಿ. ಎಲ್ಲ ಅಡ್ಗೆ ರೆಡಿ ಆಗ್ಯದ ನೋಡ್ರಿ. ಈಗ ನಾ ಚಾ ಕುಡಿತೀನಿ ನೋಡ್ರಿ. ನೋಡ್ರಿ, ಹಾಯ್ ಅಂತ ಜಸ್ಟ್ ಸೀರೆ ಉಟ್ಕೋಗಿ ಜರ ಹೆಲ್ಪ್ ಮಾಡೋಣ. ಇಲ್ಲ, ನಾ ಫಸ್ಟ್ ಊಟ ಮಾಡ್ತೀನಿ ಅಂದ್ರೆ ನಾ ಬಳಿ ಗಿಳಿ ಎಲ್ಲ ಹಾಕೊಂಡು ಕೇಸಿ ಕೂತೀನಿ, ಬಟ್ಟೆ ಎಲ್ಲ ತಕೊಂಡು ಹೋಗಿ ಕೂತೀನಿ, ಎಲ್ಲ ಸೀರೆ ಗೀರೆ ಎಲ್ಲ ತೆಗೆದು. ಇಲ್ಲ, ನಾ ಫಸ್ಟ್ ಊಟ ಮಾಡ್ತೀನಿ ಅಂದ್ರೆ ನಾ ಅಂದೆ, ಯಾಕಲ್ತೋ, ನಾ ಚಾ ಕುಡಿಯತನ, ನೀವು ಊಟ ಮಾಡ್ಕೊ ಅಂತಂದೀನಿ ರೀ. ಒಂದೆರಡು ಚಪಾತಿ ಮತ್ತು ಮೆಂತಿ ಪಲ್ಯ. ಮೆಂತಿ ಪಲ್ಯ ಅವ್ನ ಫೇವ್ರೇಟ್ ಅಲ್ರಿ, ಇತ್ತಂದ್ರೆ ಮುಗೀತ್ರಿ ಒಂದು ಹಿಂಗದ ನೋಡ್ರಿ. ಈಗ ಸಂತೋಷ್ ಅವ್ರಿಗೆ ಈಗ ಊಟ ನಡ್ಸ್ಯಾರ, ನಾ ಈಗ ಚಾ ಕುಡಿತೀನಿ. ಒಂದು ಊಟ ಆಯ್ತು ಅಂತಂದ್ರೆ ಈಗ ನಾ ರೆಡಿ ಆಕೇಸಿದ್ರೆ ಹೋಗಿ ಬರ್ತೀನಿ ನೋಡ್ರಿ. ಹೆಂಗಾಗೈತೆ ಪಲ್ಯ? ಮೆಂತಿ ಪಲ್ಯ ಇದ್ರೆ ಹೆಂಗೆ ಇರ್ಲಕ್ಕ ಅವನಿಗೆ ನಡೀತದೆ. ಮೆಂತಿ ಪಲ್ಯ, ಸೊಪ್ಸಿ ಪಲ್ಯ, ಟಬ್ಬು ಮೆಣ್ಸಿನ್ಕಾಯಿ ಇವೆಲ್ಲ ಉಣ್ತಾನೆ ನೋಡ್ರಿ ಅವ. ಹೌದಿಲ್ರಿ? ಬಿಟ್ಟರ ನಾನ್ ವೆಜ್. ಹೋಲ್ ಬಿಡ್ರಿ, ಏನು ನಮಗೆ ಇರ್ಲಿ ನಡೀತದ. ಈಗ ನಡ್ದದ ನೋಡ್ರಿ ಊಟ. ಇವ್ ಮಾಡಲಿ ಬಡ ಬಡ. ನೋಡ್ರಿ, ನಮ್ಮೂರು ಅಂದರೆ ಬಂಗಾರ ಅಂದಂಗ ಅದ ರೀ. ಯಾಕಂದ್ರ ನಂಗ ಇಲ್ಲಿ ಸೀರೆ ಪಿನ್ಗಳು ಹಿಂಗೆ ಹಚ್ಕೋಕ್ ಬರಲ್ಲ, ಇವ್ನ ಇಲ್ಲಿ ಯಾರು ಹಿಡಿಬೇಕ್ರಿ? ಅದಕ್ಕ ಯಾವಾಗ ಭೀ ನನ್ನ ಮುದ್ದು ಬಂಗಾರಿ, ನನ್ನ ಸಣ್ಣ ಪಾಪು ಮರಿ, ಬುಕ್ಕು ಹೆಲ್ಪ್ ಮಾಡ್ತಾನೆ ಸಂತೋಷ್ ನನಗೆ. ಊರಿಗೆ ಹೋದಾಗ ನಮ್ಮ ನಾದ್ನಿ ಅದು ಎಲ್ಲ ಇರ್ತಾರ. ಅಗಸ ನಮ್ಮ ನಾದ್ನಿ ಆ ಕಡೆ ಈ ಕಡೆ ಮತ್ತೆ ಹೋದ್ರ ಅಂದ್ರ ನಮ್ಮ ಅತ್ತಿಯವ್ರಿಗೆ ಬರಂಗಿಲ್ರಿ. ಅದಕ್ಕ ಸಂತೋಷ, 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 ಏ ಸಂತೋಷ ಅಂತ ಕರಿಕೋತಿರ್ತೀನಿ ರೀ ಅವನಿಗೆ. ಇನ್ನೊಂದ್ಸಲ ಹಿಂಗೆ ಚಂದ ಸಾಕು ಮಾಡಿ. ಎಂಥ ದೀಪ ಹಚ್ಕೊಂಡು ಹುಡ್ಕ್ಯಾಡ್ದವ್ರು ಇಂಥ ಗಂಡ ಸಿಗ್ತಿದ್ದಿಲ್ರಿ. ಖರೆ ಖರೆ ಹೇಳಿ ಕಮೆಂಟ್. ನೀವೆಲ್ಲರೂ ಹೇಳಕತ್ತಿದ್ರಿ, ಸಂತೋಷ್ ಅಣ್ಣನ ಜೊತೆ ಖುಷಿ ಖುಷಿಯಾಗಿರೋರು, ನಿಮ್ಗೆ ಇಟ್ಟು ರಾಣಿ ಹಂಗೆ ನೋಡ್ಕೊಳಕತ್ತಾರಂತ. ಹೌದ್ ನೋಡ್ರಿ, ಬಡವರಾದ್ರೆ ಏನಾಯ್ತು ಅಂದ್ರೆ ನನಗೆ ರಾಣಿ ಹಂಗೆ ಇಟ್ಕೊಳಕತ್ತಾರ ನೋಡ್ರಿ ಅವ್ರು. ಹಿಂಗೆ ಹಿಂಗೆ ಮಾಡಿ. ಶ್ರೀ, ಇಷ್ಟು ಒಳ್ಳೆ ಹೆಂಡತಿ ಸಿಕ್ಕಿದಾಗ ಏನ್ ಅನ್ಸ್ಲತ್ತದ ನಿನಗೆ?
ಏನೂ ಇಲ್ಲ.
ಏನೂ ಇಲ್ಲ? ಆ?
ಏನಿಲ್ಲ. ನೀರಡಿಕೆ ಆಗತ್ತೆ, ನೀರಡಿಕೆ.
ನೀರಡಿಸಿಗೆ ಆಗ್ಲತ್ತದ. ಎಷ್ಟು ಬದಮಾಶ ನೋಡ್ರಿ. ಅವ ಸ್ವಲ್ಪ ನಾಚ್ಕೋತಾನ್ರಿ ಅವ. ಆಯ್ತು, ಈಗ ಬಡ ಬಡ ರೆಡಿ ಆಗ್ತೀನಿ ನಾ.
ಬಿಡಿ.
ಬಿಡು. ನೋಡ್ರಿ, ನಾ ರೆಡಿ ಆಗೀನಿ, ಹೆಂಗ್ ಕಾಣಿಸ್ಲಕತ್ತೀನಿ? ಮಸ್ತ್ ಅನ್ನತ್ತ ಹಸರ್ ಹಸರ್ ಬಳೆ ಹಾಕೊಂಡಿನಿ, ಹಸರ್ ಸೀರೆ ಹಾಕೊಂಡಿನಿ. ನಮ್ ಕಡೆ ಪೂಜಾದಾಗ ಜಾಸ್ತಿ ಹಸರ ಕೆಂಪೆ ಹಾಕೋತಾರಲ್ರಿ. ಸೊ ಈಗ ನಾ ರೆಡಿ ಆಗೀನಿ ನೋಡ್ರಿ. ಹೆಂಗ ಅನ್ಸ್ಲತ್ತೀನ್ರಿ? <laughs> ಚಂದ ಅನ್ಸ್ಲತ್ತೀನಿ ಇಲ್ರಿ? <laughs> ಸಂತೋಷ್ ನೋಡ್ರಿ. ನೋಡ್ರಿ, ನಮ್ಮಿಬ್ಬರದು ಜೋಡಿ ಹೆಂಗ್ ಕಾಣಿಸ್ಲತ್ತದ ನೀವೆಲ್ಲರೂ ಹೇಳತ್ತೀರಿ, ನೀವಿಬ್ರು ಭಾಳ ಚಂದ ಕ್ಯೂಟ್ ಕ್ಯೂಟ್ ಆಗಿ ಕಾಣಿಸ್ತೀರಂತ. ಸೊ ಅದಕ್ಕೋಸ್ಕರ ಶ್ರೀ, thank you so much ರೀ ಎಲ್ಲರಿಗೂ. ಇಷ್ಟೊಂದು ಪ್ರೀತಿ, ಅಭಿಮಾನ, ವಿಶ್ವಾಸ ಕೊಡ್ಲಕತ್ತೀರಿ Ambika Santosh kutumbaಕ್ಕ. ಮತ್ತೆ ಎಲ್ಲರೂ ಭಾಳ ಕಂಗ್ರ್ಯಾಚುಲೇಷನ್ ಅಂತ ಹೇಳಕತ್ತೀರಿ, ಅದಕ್ಕೂ ಕೂಡ ಶ್ರೀ.
Thank you so much. ಹಿಂಗೆ ಪ್ರೀತಿ ವಿಶ್ವಾಸ ತೋರಿಸ್ರಿ, ವಿಡಿಯೋ ಕಂಟಿನ್ಯೂ ನೋಡ್ಕೋತಿರ್ರಿ.
ಸೊ ಮತ್ತೇನಾರ ನಿಮ್ಮದು ಇದ್ರ ಕಮೆಂಟ್ನಾಗ ಹೇಳ್ರಿ, ನಮ್ಗೆ ಹ್ಯಾಂಗ ಅನ್ಸಕತ್ತದ, ಹೆಂಗಿಲ್ಲ, ಇನ್ನ ಹೆಂಗೆ ಇಂಪ್ರೂವ್ ಮಾಡ್ಬೇಕಂದ್ರೆ ಅದನ್ನು ಹೇಳ್ರಿ. So thank you so much.
ಯಾರ ಬಗ್ಗೆನೂ ಟೆನ್ಷನ್ ತಗೋಬೇಡ್ರಿ ಎಲ್ಲತ್ತೀರಿ. ಸೊ ಯಾರ ಬಗ್ಗೆನೂ ಟೆನ್ಷನ್ ತಗೊಳ್ಳಿ. ಇನ್ನು ಮುಂದೆ ಫುಲ್ ಹೆಂಗಿರಾಮ್ಶ್ರೀ, ಇನ್ನೂ ಜಾಸ್ತಿ ಹ್ಯಾಪಿ ಹ್ಯಾಪಿ ಆಗಿರಾಮ್, ಇನ್ನೂ ಜಾಸ್ತಿ
ಚಂದಿರಮ್.
ಹಾಂ, ಚಂದಿರಾಮಿ. ಇದಕ್ಕಿಂತನೂ ಸ್ವಲ್ಪ ಇನ್ನೂ ಬೆಟರ್ ಇರೋ ಕೋಶಿಶ್ ಮಾಡತ್ ನೀವೆಲ್ಲತ್ತೀರಿ, ನೀವು ಭಾಳ ಅಡ್ಜಸ್ಟ್ ಮಾಡಿ ಹೊಲತ್ತೀರಂತ. ಹೌದ್ರಿ, ಯಾಕಂದ್ರೆ ಇವ್ರು ಗಳಿಸೋರು ಇವ್ರು ಒಬ್ಬರೇ ಯಾರ, ಖರ್ಚ ಮಾಡೋರು ನಾವು ಮೂರು ಮಂದಿ ಇದೀವಿ. ಸೊ ಎಲ್ಲ ಮ್ಯಾನೇಜ್ ಸಂತೋಷ್ ಒಬ್ಬರೇ ಮಾಡಬೇಕು. ಯಾರು ಕೆಲಸ ಮಾಡೋ ಊರು ಬಿಟ್ಟು ಊರು ಬಂದು ಯಾರು ದುಡಿತಾರಲ್ರಿ, ಅವ್ರಿಗೆ ಅವ್ರ ಕಷ್ಟ ಗೊತ್ತಿರ್ತದೆ, ಹೌದಿಲ್ಲ? ಸೊ ಹಿಂಗದ ನೋಡ್ರಿ. ಮತ್ತೊಮ್ಮೆ ಮಗದೊಮ್ಮೆ ಎಲ್ಲರಿಗೂ thank you so much. ಇದೇ ರೀತಿ Ambika Santosh kutumbaಕ್ಕೆ ಪ್ರೀತಿ ಅಭಿಮಾನ ವಿಶ್ವಾಸ ಕೊಡ್ಕೋತೀರಿ. ಆ್ಯಂಡ್ ನಮ್ಮಿಬ್ಬರದು ಜೋಡಿ ಹ್ಯಾಂಗೆ ಕಾಣಿಸ್ಲತ್ತದ, ನಮ್ಮ ನಾಲ್ಕು ಮಂದಿ ನಾವು ಹ್ಯಾಂಗೆ ಕಾಣಿಸ್ತೀವಿ, ನನ್ನ ಗಂಡ, ನನ್ನ ಮಕ್ಕಳು, ನಾನು, ನಮ್ಮ ಅತ್ತಿ ಮಾವ, ಅದು ಕೂಡ ನೀವೆಲ್ಲರೂ ಹೇಳ್ರಿ. ಇದೇ ರೀತಿ ನಿಮ್ಗೆ ನಮ್ಮ ವಿಡಿಯೋಸ್ಗಳು ಇಷ್ಟ ಆಯ್ತಂದ್ರೆ ಲೈಕ್ ಶೇರ್ ಮಾಡೋದು ಮರಿಬೇಡ್ರಿ. ಮತ್ತಂದ್ರೆ ನಿಮ್ಮ ಫ್ರೆಂಡ್ಸ್ಗಳಿಗೂ ಕೊಡ್ರಿ, ಅವ್ರಿಗೂ ಹೇಳ್ರಿ, ನೋಡ್ರಿ ನಾವು ಒಂದು ಮಿಡಲ್ ಕ್ಲಾಸ್ ಕುಟುಂಬದವ್ರು ಇದ್ದೀವಿ, ಸೊ ಎಲ್ಲರಿಗೂ ಇಷ್ಟ ಆಗ್ತದ ಅಂತ ನಾ ತಿಳ್ಕೊಂಡಿನಿ. ಅದ್ರ ಬೇರೆ ನಾವು ಇದ್ದಿದ್ದಂಗೆ ತೋರಿಸ್ತೀವಿ, ಹೌದಿಲ್ಲ? ನಾವೇನು ಮುಚ್ಚು ಮರೆ ಮಾಡೇನು ತೋರಿಸ್ಲತ್ತಿಲ್ಲ. ಒಂದೇ ಮನೆ ಅದ ಒಂದೇ ತೋರಿಸ್ತಿದ್ದೀವಿ, ಹರ್ಕಲ್ ಮರ್ಕಲ್ ಅಂತ ಹರ್ಕಲ್ ಮರ್ಕಲ್ ಅಂತ ತೋರಿಸ್ಲತ್ತೀವಿ. ಹಿಂಗದ ನೋಡ್ರಿ, ಹೌದಿಲ್ಲ? ಈಗ ನಾ ಬಡ ಬಡ ಪೂಜಾದಾಗ ಹೋಗಿ ಬರ್ತೀನಿ. ಇಬ್ರು ಹೆಂಗೆ ಕಾಣಿಸ್ಲತ್ತೀವಿ ಅದು ಮಾತ್ರ ಎಲ್ಲರೂ ಹೇಳ್ರಿ. ನೋಡಿ ಈಗ ಸಾರು ರೆಡಿ ಆಗ್ಯದ ಮಸ್ತನತ. ಸಾರೇನು ಈ ಕಡೆಯಿಂದ ಆಗಿಲ್ರಿ, ಅದು ಏಕ್ದಮ್ ಅದು ಘಮ್ ಘಮ್ ಅಲ್ಲಕತ್ತದ ನೋಡ್ರಿ. ಕಟ್ಟಿನ ಸಾರು ಹೆಂಗೆ ಆತದ ನೋಡ್ರಿ, ಹಂಗಾಗ್ಯದ ನೋಡ್ರಿ. ಅರ್ಧ ಸ್ಮೆಲ್ ಬಂದಂಗೆ ಅಲ್ಲತ್ತದ. ಇಲ್ಲೊಂದು ಐತಿ, ಈಗ ಬಂದ್ ಮಾಡಿಬಿಡ್ತೀನಿ. ಅವ್ರು ಬೇಕಾದ್ರೆ ಅವ್ರು ಮೂರು ಮಂದಿ ಉಣ್ತಾರ್ರಿ. ಎಲ್ಲ ಚಪಾತಿ ಅದ, ಪಲ್ಯ ಅದ, ರೈಸ್ ಗರಂ ಮಾಡ್ಕೊಂಡಿನಿ, ಸಾರು ಆಗಿ ಮಾಡಿಬಿಟ್ಟಿನಿ, ಎಲ್ಲ ಆಗ್ಯದ. ಈಗ ಬಡ ಬಡ ಹೋಗ್ತೀನಿ ನೋಡ್ರಿ. ಈಗ ನೋಡಿ ನಾನು ದೇವರಾಜ್ ಮಮ್ಮಿ ಇಬ್ರು ರೆಡಿಯಾಗಿ ಈಗ ಭಾಬಿ ಮನೆಗೆ ಹೋಗ್ಲಕತ್ತೀವಿ ನೋಡ್ರಿ. ನೋಡ್ರಿ ಈಗ ಇಲ್ಲೆಲ್ಲ ಭಾಬಿ ನೋಡ್ರಿ ಎಲ್ಲ ಪ್ರಿಪೇರ್ ಮಾಡಿಟ್ಟಾರ. ಇಲ್ಲೆಲ್ಲ ಮಸ್ತ್ ರೆಡಿ ಮಾಡಿಟ್ಟಾರ ಪೂಜಾಕ, ಎಲ್ಲರ ಜೊತೆ ಕುಂತಿ ಪೂಜೆ ಮಾಡಕ್ಕೆ. ಮತ್ತು ಇನ್ನೊಂದು ಮಾತೇನಂದ್ರೆ, ನಾನು ಫಸ್ಟ್ ಟೈಮ್ ರೀ, ನಾ ಬೇರೆ ಕಡೆಗೂ ಎಲ್ಲ ಏನಂತಾರ ಮುತ್ತೈದೆ ಉಳ್ಳಕ್ಕೆ ಹೋಗಿನಿ, ಬಟ್ ಅವರೆಲ್ಲ ಹಿಂಗೆ ಕಾಲಿಗೆ ಹಿಂಗೆ ಕಾಲೆಲ್ಲ ತೊಳೆದು ನಮಸ್ಕಾರ ಮಾಡಿ ಎಲ್ಲ ಮಾಡಿ ಹಿಂಗೆ ಒಳಗೆ ಕರ್ಕೊಂಡಿದ್ದಿಲ್ಲ. ಬಟ್ ಇವ್ರು ಪಾಪ ಎಲ್ಲ ಕಾಲಿಗೆಲ್ಲ ಕಾಲೆಲ್ಲ ತೊಳೆದು ನಮಸ್ಕಾರ ಮಾಡಿ ಒಳಗೆ ಕರ್ಕೊಂಡ್ರು. ನನಗೊಂಥರ ಏನಂತಾರ ಮುಜುಗರ ಆಲಕತ್ತಿ. ದೇವರಾಜರ ಮಮ್ಮಿನ ಇಬ್ರು ಬಂದೀವಿ, ಫಸ್ಟ್ ನಾ ಇಬ್ರು ಬಂದೀವಿ. ಮತ್ತು ಈಗ ಎಲ್ಲರೂ ಹೊಂಟ್ರೆ, ಯಾಕಂದ್ರೆ ಪಾಪಕ್ಕೆ ಸ್ವಲ್ಪ ಹೆಲ್ಪ್ ಮಾಡ್ಬೇಕಂತ ಬಂದೀವಿ. ಫೀಲ್ ಆಗ್ಲಕತ್ತದ ನೋಡ್ರಿ. ಯಾಕಂದ್ರೆ ನೋಡ್ರಿ ಮುತ್ತೈದೆ ಉಣೋದು ಒಂದು ಬೇರೆನೇ, ಹೌದಿಲ್ಲ? ಒಂದು ಅದೃಷ್ಟ ಅಂತಾರಲ್ಲ, ನಮ್ಮ ಸೌಭಾಗ್ಯ ಅಂತಾರಲ್ರಿ, ಹಂಗದ ನೋಡ್ರಿ. ಬಟ್ ಆ್ಯಕ್ಚುಲ್ದಾಗಿ ಈ ಟೈಮ್ನಾಗ ಈ ಮಾತು ಹೇಳ್ಬಾರ್ದು ಅಂದ್ರೆ ಭೀ ಒಂದು ಮಾತು ಹೇಳಕ್ಕೆ ಇಷ್ಟಪಡ್ತೀನಿ. ಏನಂದ್ರೆ ನನಗೆ ಊರಿಗೆ ಹೋಗ್ತೀನಲ್ರಿ, ಕೆಲವೊಂದು ಜನ ರೀ ಹಿಂಗೆ ಕಿವಿ ಕೇಳಬಂತು. ಕೆಲವೊಂದು ಜನ ಅಂದರು, ಏ ಇವ್ರದ್ದೇನು ಲವ್ ಮ್ಯಾರೇಜ್ ಆಗ್ಯದ, ಇವ್ರು ಯಾವ ಛಾಜಾದಾಗ ಬರಂಗಿಲ್ಲ, ಎದ್ರಾಗ್ನೂ ಬರಂಗಿಲ್ಲ, ಹಂಗೆ ಹಿಂಗತ್ ನಂಗೆ ಭಾಳ ಮಾತಾಡ್ತಿದ್ದಾರೆ. ಡೈರೆಕ್ಟಾಗೂ ಮಾಡ್ತಾರೆ, ಇಂಡೈರೆಕ್ಟಾಗೂ ಕೆಲವೊಂದು ಜನ ಮಾತಾಡ್ತಿದ್ರು. ಸೊ ಅಗರ್ಸ ಅವರೆಲ್ಲ ಈ ವಿಡಿಯೋ ನೋಡ್ಲಕತ್ತೀರ ಅಂತಂದ್ರೆ ಗೊತ್ತೇ ಆಗ್ತದ. ನಾ ಡೆಲ್ಲಿದಾಗಂತೂ ನಾ ಎಲ್ಲರ ಮನೆಗೆ ಹೋಗ್ತೀನಿ, ಎಲ್ಲರ ಮನ್ಯಾಗ ನಾ ಮುತ್ತೈದೆ ಉಣ್ತೀನಿ, ಎಲ್ಲರ ಫಂಕ್ಷನಿಗೆ ಹೋಗ್ತೀನಿ, ಹಲ್ದಿ ಮೆಹಂದಿ ಸಂಗೀತ ಎಲ್ಲದಕ್ಕೆ. ನಮ್ಮ ಮಾಮಾರ ಫ್ರೆಂಡ್ಸಿಗೆ ಡೆಲ್ಲಿದಾಗೆ ನಮ್ಮ ಸಣ್ಣ ಮಾಮಾರಲ್ರಿ, ಅವ್ರ ಫ್ರೆಂಡ್ಸ್ಗಳು ಮಕ್ಕಳದ್ದು ಮದ್ವೆ ಇತ್ತಂದ್ರೆ ಫಸ್ಟ್ ನಮ್ಮ ಮಾಮಾವ್ರು ನನಗೆ ಮಾಡ್ಸಕ್ಕೆ ಹಚ್ತಿದ್ರಿ ಎಲ್ಲ, ಅಂಬಿಕಾ ನೀ ಮಾಡವಿ ಅಂತ ಕೇಸಿನ. ಸೊ ಒಂದು ಜನ ಪ್ರೌಡ್ ಫೀಲ್ ಆಗ್ತದೆ, ಹೌದಿಲ್ಲ? ಊರು ಬಿಟ್ಟು ಊರಾಗ ಇದ್ದೀವಿ, ಆದ್ರೆ ಭೀ ನಮ್ಮವರು ತನ್ನೋರು ಅನ್ನೋರು ಹರ ಅಲ್ಲ ಅಂತ ಕೇಸಿಂದ್ರೆ ಖುಷಿ ಆಗ್ತದೆ, ಹೌದಿಲ್ಲ? ಮತ್ತು ಜಾಸ್ತಿ ಹೋದ್ರೆ ನಾ ಇಮೋಷ್ನಲ್ ಆಗ್ಬಿಡ್ತೀನಿ, ಆಮ್ಯಾಗ ಮಾತಾಡ್ತೀನಿ. ನೋಡ್ರಿ ನನ್ನ ಕಾಲಿಗೆ ನಾನು ಅರಿಶಿಣ ಹಚ್ಕೊಲತ್ತೀನಿ. ಈಗ ಭಾಬಿ ಅಲ್ತಾ ಹಚ್ಲಕತ್ತಾರ ನೋಡ್ರಿ ನನಗೀಗ.
ಈ ಕಡೆ ಹಿಂಗೆ ಹಚ್ತಾರಂತ ಬಾಬಿ ಹಚ್ಲಾಕತ್ತಾರ ನೋಡ್ರಿ. ಬಾವಿ ಆಲ್ತಾ ಹಚ್ಲಾಕತ್ತಾರ ನೋಡ್ರಿ. ನೋಡ್ರಿ, ಹಿಂಗೆ ಹಚ್ತಾರಂತ್ರಿ ಇವ್ರ ಕಡೆಗೆ MP side. So ಇವ್ರು ಆ್ಯಕ್ಚುಲಾಗಿ MPದವ್ರ, ಬಟ್ ಡೆಲ್ಲಿದಾಗ ಸೆಟ್ಲ್ ಆಗ್ಯಾರ. ಹಿಂಗೆ ಹಚ್ಚಾರ ನೋಡ್ರಿ ಈಗ ಎಲ್ಲ ಕಾಲಿಗೆ ಹಿಂಗೆಲ್ಲ ಸೈಡಿಗೆಲ್ಲ ಹಚ್ಚಾರ ನೋಡ್ರಿ. ನೋಡ್ರಿ, ಈಗ ಎಲ್ಲ ಲೇಡೀಸ್ಗಳು ಹಚ್ಕೊಲತ್ತಾರ ನೋಡ್ರಿ. ಎಲ್ಲರೂ ಅವ್ರವ್ರ ಕಾಲಿಗೆ ಹಚ್ಕೊಂಡಾರ ನೋಡ್ರಿ. ಭಾಬಿ ನೋಡ್ರಿ, ಫುಲ್ ಪ್ರಿಟಿ ಪ್ರಿಟಿ ಕಾಣಿಸ್ಲಕತ್ತಾಳ ನೋಡ್ರಿ. ಹಲೋ, ಈಗ ಅವ್ರು ಹಚ್ಕೊಲತ್ತಾರ ನೋಡಿ. ಈ ಕಡೆ ಹೆಂಗದಂದ್ರೆ ಎಲ್ಲರಿಗೆ ಹಚ್ಚಿ ಆಮ್ಯಾಗ ಅವ್ರು ಹಚ್ಕೋಬೇಕಂತ್ರಿ. ಈಗ ನಾವೆಲ್ಲರೂ ಹಚ್ಕೊಂಡಿವಿ, ಈಗ ಭಾಬಿ ಹಚ್ಕೊಲಕತ್ತಾರ ನೋಡ್ರಿ.
ನೋಡ್ರಿ ಫ್ರೆಂಡ್ಸ್, ಪೂಜಾ ಸ್ಟಾರ್ಟ್ ಆಗ್ಯದ. ಭಾಬಿ ಏನು ಮಾಡ್ತಾರಂದ್ರೆ ಎಲ್ಲರದು ಉಡಿ ತುಂಬ್ಲತ್ತಾರೆ. ಸ್ವೀಟ್ ಅದೆಲ್ಲ ಕೊಟ್ಟಿರ್ತಾರಲ್ರಿ. ಸೊ ಅರ್ಶಿಣ ಕುಂಕುಮ ಹಚ್ಚಿ ಎಲ್ಲರಿಗೆ ಸ್ವೀಟ್ ಕೊಡ್ತಾರೆ ನೋಡ್ರಿ. ಅದಾದ್ಬಾಕ ಪೂಜಾ ಸ್ಟಾರ್ಟ್ ಆಗ್ತದ. ನಿಮ್ಮೆಲ್ಲರಿಗೆ ವಿಡಿಯೋಸ್ಗಳು ಹೆಂಗೆ ಅನಿಸ್ತದ, ಹೆಂಗಿಲ್ಲ ಅಂತ ಹೇಳ್ರಿ. ಯಾಕಂದ್ರೆ ನನಗೂ ಇದು ಒಂಥರ ಹೊಸದಾಗಿ ಅದ ನೋಡ್ರಿ. ನಾ ಬೇರೆ ಸೈಡ್ ಹೋದಾಗ ಅವರೆಲ್ಲ ಬೇರೆ ಟೈಪ್ ಮಾಡ್ತಿದ್ರು ಪೂಜಾಗಳು. ಇವ್ರು ಒಂಥರ ಬೇರೆ ಟೈಪ್ ಮಾಡ್ಲಕತ್ತಾರ. ಆ್ಯಕ್ಚುಲ್ದಾಗ ಇವರು MPದವರು, ಬಟ್ ಇವರು ಡೆಲ್ಲಿದಾಗೆ ಸೆಟಲ್ ಆಗ್ಯಾರಂತ್ರಿ. ಸೊ ಹಿಂಗದ ನೋಡ್ರಿ ಪ್ರೊಸೀಜರ್. ನೋಡ್ರಿ ಎಲ್ಲರೂ ವಿಡಿಯೋ ಮಾತ್ರ ಎಲ್ಲರೂ ಕಂಟಿನ್ಯೂ ಆಗಿ ನೋಡ್ರಿ. ನಿಮ್ಮ ಪ್ರೀತಿ, ಅಭಿಮಾನ, ವಿಶ್ವಾಸ ಇದೇ ರೀತಿ Ambika Santosh kutumba ಕೊಡಲಿ ಅಂತ ತಾಯಿ ನಾನು ಬಿಡ್ಕೋತೀನಿ ರೀ. ನಿಮ್ಮ ಜೀವನದಾಗ ಎಷ್ಟು ಕಷ್ಟದ ಎಲ್ಲ ಚಂದ ಮಾಡಲಿ ಅಂತ ಸಂಕಟಿ ಮಾತಾ ಅಂತ. ಅದಕ್ಕೆ ಚಂದ ಏನಂತಾರೆ, ಮಸ್ತ್ ಐತ್ರಿ ಪೂಜಾ ಮಾತ್ರ, ಭಾರಿ ಚಂದ ಐತಿ. ಭಾಳ ಖುಷಿ ಐತಿ ನೋಡ್ರಿ ನಮಗೆ ನೋಡ್ಕೇಸಿನ್ರಿ. ಹ್ಯಾಂಗೆ ಹೆಂಗೆ ಮಾಡ್ಯಾರ, ಏನೇನು ಮಾಡ್ಯಾರ, ನೀವು ಎಲ್ಲರೂ ಕಂಟಿನ್ಯೂ ಆಗಿ ನೋಡ್ರಿ. ನಾನು ಫಸ್ಟ್ ಟೈಮ್ ನೋಡತ್ತೀನಿ, ನೀವು ಎಲ್ಲರೂ ಫಸ್ಟ್ ಟೈಮ್ ನೋಡತ್ತೀರಿ. ವಿಡಿಯೋ ಇಷ್ಟ ಆಯ್ತು ಅಂದ್ರೆ ಲೈಕ್, ಶೇರ್, ಸಬ್ಸ್ಕ್ರೈಬ್ ಮಾಡೋದು ಮರಿಬೇಡ್ರಿ. ನೋಡಣ ಬರ್ರಿ ಎಲ್ಲರೂ ಕಲ್ತ್ಕೇಸಿನ್ರ ವಿಡಿಯೋ.
आनंद से किया। विदाई भी बड़े ही आनंद के वातावरण में हुई। विवाह के बाद चंद्रपुर नरेश ने वापस घर जाकर विवाह की बहुत प्रशंसा की। रानी को भी सब बात बताई। उन्हें भी आनंद हुआ। रानी ने कहा, अभी तो राजकुमार छोटे हैं, भविष्य में जब अपनी भी कन्या होगी तो हम भी धूमधाम से उसका विवाह करेंगे। वहाँ बारात की वापसी में चंद्रपुर की नदी किनारे पड़ाव डाला। सभी बाराती जलपान आदि करने लगे। उधर चंद्रपुर नरेश जंगल में शिकार खेलने घोड़े पर सवार होकर निकले। अनायास नदी के किनारे सूरजपुर के राजा की बेटी की बारात देखकर उनकी कुशलता क्षेम पूछने के लिए समीप आ ही रहे थे कि सुनाई पड़ा कि राजा ने सब कुछ दे दिया।
राजा ने सब कुछ तो दिया, किस काम का, क्योंकि हाथी घोड़े बांधने के लिए मेढ़े खूंटे नहीं दिए। तभी एक वृद्ध का कड़क स्वर गूंज उठा, इसलिए कन्या के हाथ पैर काटकर खूंटा बनाकर बांध दो। ऐसे कठोर शब्द सुनकर राजा बाराती थी। कन्या की नज़र चुनैया मुनैया पर पड़ी, वह चहचहाने लगी। वह कन्या खुश होकर नाचने लगी। उसने इतने में ही उसका भाई आ गया। कन्या ने सारी बात भाई को बताई। भाई बोला, ठीक है, मैं बाजार से गुड़ चना ला दूंगा, अब अभी कुछ दिन रुक जा। कन्या बोली, भैया क्यों भाई ने कहा, सुहागने करना है तो ज़्यादा गुड़ चना श्रृंगार का सामान लाना पड़ेगा, जरा धन कमा लूँ फिर ला दूंगा। कन्या
ನೋಡ್ರಿ, ಈಗ ಓಶಾನ್ ಮಾತಾ ಪೂಜೆ ಈಗ ಕಂಪ್ಲೀಟ್ ಐತಿ. ಈಗ ಆರತಿ ಮಾಡ್ಕೇಸಿಂದ್ರ ಅಂದ್ರೆ ಪೂಜಾ ಮುಗಿಸ್ತಾರೆ ನೋಡ್ರಿ. ಎಲ್ಲರೂ ಕೈ ಮುಗಿದು ನಮಸ್ಕಾರ ಮಾಡ್ತೀವಿ. ನಮ್ಮ ಕೈಯಾಗ ಒಂದು ಸ್ವಲ್ಪ ಸ್ವೀಟು ಮತ್ತಂದ್ರೆ ವಟಾಣಿನ ಇಟ್ಕೊಂಡಿದ್ರಲ್ಲಿ ಪೂಜಾದಾಗ ಇಟ್ಟು ನಮಸ್ಕಾರ ಮಾಡ್ಕೇಸಿಂದ್ರ ಈಗ ಪೂಜಾ ಮುಗೀತ್ರಿ. ಈ ಒಂದು ಆರತಿ ಆದ ಬಗ್ಗೆ ಎಲ್ಲರೂ ಊಟ ಮಾಡಿ ಅವ್ರವ್ರ ಮನೆಗೆ ಅವ್ರವ್ರು ಹೋಗ್ಬಿಡ್ತಾರೆ ನೋಡ್ರಿ. ಯಾರಿಗೆ ಮಕ್ಕಳಾಗಿಲ್ಲ ನೋಡ್ರಿ, ಅವ್ರಿಗೆ ಜಲ್ದಿ ಮಕ್ಕಳಾಗಲಿ ಅಂತ ನಾವು ದೇವ್ರಿಗೆ ಬೇಡ್ಕೊಂಬ್ರಿ ಎಲ್ಲರೂ, ಹೌದಿಲ್ಲ?
माता, सारे भक्त जनन को सुख संपत्ति दाता, जय औशान माता। सुख करनी दुख हरनी तुम ही जग माता, मैया तुम ही जग माता। ब्रह्म सनातन देवी शुभ फल की दाता, जय औशान माता। सोम गुरु प्रिय मानत आज दिवस सोहे, मैया आज दिवस सोहे। पूर्ण सुहागन मंडली कथा सुनत मोहे, और जय औशान माता। गुड़ और चना परम प्रिय अर्पण तुम्हें कीजे, मैया अर्पण तुम्हें कीजे। सुहागन देवी कराई सबका सुहाग दीजे। ओम जय औशान माता। भक्त भाव मय पूजा अंगीकृत कीजे, मैया अंगीकृत कीजे। जो मन बसे हमारे, जो मन बसे हमारे, सुख संपत्ति दीजे। ओम जय औशान माता। जो मन बसे हमारे इच्छित फल कीजे, मैया इच्छित फल कीजे। शरण गहे जगदम्बा दुख हरिये माता, माता मैया। संकट तू ही निवारण, सुख सुहाग की दाता, जय औसान माता। मैया जी की आरती जो कोई जन गाता, मैया जो कोई जन गाता, रिद्धि सिद्धि सुध सुख संपत्ति भर भर के पाता। ओम जय औसान माता। कर्पूर गौरम करुणावतारम संसार सारम भुजगेंद्रहारम सदा वसंतं हृदयारविंदे भवं भवानी सहितं नमामि। मंदार कर लीजिए, पान के पत्ते में कर लीजिए।
खा लो, खा लो।
पहले लगा लेते हैं।
लगाया है।
झूठा हो जाएगा, झूठा हो जाएगा।
मैं तो खा लूँगा।
ये चेंज भी तो यहाँ नहीं करना चाहिए माता के पास। झूठा हाथ वहाँ थोड़ा सा हट के होना चाहिए। कभी निकालने चले भी पीछे करके भी लगाना चाहिए।
खाओ, खाओ, खाओ।
घर में आइयो सुहागन माता, मेरे घर में आइयो। हमरे महल में सिंदूर रखा है, हमरे महल में सिंदूर रखा है। सुहागन माता मांगे भर के घरे जइयो, सुहागन माता मांगे भर के जइयो, सुहागन माता हमरे महल में आइयो, हमरे महल।
ನೋಡ್ರಿ, ಇಲ್ಲಿ ಏನು ಮಾಡ್ಲಕತ್ತಾರ ಅಂತಂದ್ರೆ ಉಡಿ ತುಂಬ್ಲತ್ತಾರ ನೋಡ್ರಿ. ಎಲ್ಲ ಲೇಡೀಸ್ಗಳಿಗೆ ಈಗ ಉಡಿ ತುಂಬ್ತಾರೆ ನೋಡ್ರಿ. ಈಗ ಭಾಳ ಖುಷಿ ಆಗ್ತದೆ. ಎಲ್ಲ ಸಾಮಾನು ಕೊಡ್ತಾರೆ. ಸಿಂಧೂರ, ಬಿಂದಿ, ಕಾಜಲ, ನೀರು ಪೇಂಟ, ಹಣಗಿ ಎಲ್ಲ ಕೊಟ್ಟಾರ ನೋಡ್ರಿ ಅವ್ರು ನಮಗೆ. ಹಿಂಗೆ ಎಲ್ಲರಿಗೆ ಕೊಡ್ತಾರೆ ಈಗ ಅವರು. ಮತ್ತು ಇಲ್ಲಿ ಏನು ದೇವ್ರೇನೋ ಕುಂದರ್ಸಿರಲ್ರಿ, ಅದಕ್ಕೆ ಹಿಂಗೆ ಗಂಟು ಕಟ್ಟಿ ಅದು ದೇವ್ರು ಇರ್ತದಲ್ರಿ. ನಮ್ಗೆ ಏನು ಬೇಡ್ಕೋತೀವಿ, ಬೇಡ್ಕೋಬೇಕಿತ್ತಂದ್ರೆ ನಾವು ಬೇಡ್ಕೋಬೋದಂತ್ರಿ. ಅದಕ್ಕೆ ನಮಸ್ಕಾರ ಮಾಡ್ಕೇಸಿಂದ ಅದು ನನಗೆ ಭಾಬಿ ಹೇಳಕತ್ತಿದ್ರು. ನೀವೇನು ಭೀ ಇಚ್ಛೆ ಇತ್ತಂದ್ರೆ ನೀವು ಬೇಡ್ಕೋಬೋದು, ನಿಮ್ಮ ಮನೆ ಸುಖ ಶಾಂತಿ ನೆಮ್ಮದಿ ಬೇಕಂದ್ರೆ. ನಾ ಅಂದ ನಮ್ಮ ಮನ್ಯಾಗ ಭಾಳ ಜರೂರತ್ ಅದ ರೀ ಸುಖ ಶಾಂತಿ ನೆಮ್ಮದಿ. ಯಾಕಂದ್ರೆ ನಮ್ಗೆ ಗೊತ್ತದ ನಮ್ಮ ಕಷ್ಟ ಏನದ ಅಂತ, ಹೌದಲ್ರಿ? ಸೊ ನಾ ದೇವ್ರಿಗೆ ಅದೇ ಹೇಳತ್ತಿದ್ದೆ, ದೇವ್ರೇ, ನಮ್ಮ ಜೀವನದಾಗ ಎಷ್ಟು ಕಷ್ಟದ ಜಲ್ದಿ ತೆಗೆದು ಬಿಡಪ್ಪ ನೀನು ಅಂತ ಕೇಸಿನ. ಈಗ ಅವರು ನಮಸ್ಕಾರ ಮಾಡ್ಲಕತ್ತಾರ ನೋಡ್ರಿ. ಆಯ್ತು, ಈಗ ಪೂಜೆ ಎಲ್ಲ ಮುಗಿದ್ಬಾಕ ಎಲ್ಲರಿಗೆ ಅಂದ್ರೇನು, ಇಲ್ಲೆಲ್ಲ ನಾವು ಸ್ವೀಟ್ ಅದು ಎಲ್ಲ ತಿಂದಿರ್ತೀವಲ್ರಿ, ಹಾಗೆ ಇಲ್ಲಿ ಈ ಕಡೆನೂ ಸ್ವಲ್ಪ ಬೇರೆ ಅದ, ನಮ್ಮ ಕಡೆಗೂ ಸ್ವಲ್ಪ ಬೇರೆ ಇರ್ತದಲ್ರಿ ಊಟದ್ದು. ಅದಕ್ಕೆ ಫಸ್ಟ್ ಅವರೆಲ್ಲ ಹೋಗ್ತೀರಂದ್ರೆ ಅವ್ರಿಗೆ ಎಲ್ಲರಿಗೆ ಊಟ ಅದು ಮಾಡಿಸ್ತಾರೆ ಭಾಬಿ. ಮತ್ತಂದ್ರೆ ಆಮ್ಯಾಗ ನಾನು, ಭಾಬಿ, ದೇವರಾಜ್ ಮಮ್ಮಿ ಊಟ ಮಾಡ್ತೀವಿ ನೋಡ್ರಿ. ಈಗ ಎಡಿಟಿಂಗ್ ಮಾಡ್ತೀನಿ ಕೂತ್ ಕೇಸಿ ನಾನು ನಿದ್ದಿಂದ ನಿದ್ದೆ ಹೊಂಟದ ನೋಡ್ರಿ. ಎಲ್ಲರ ಕಾಲಿಗೆ ಮುಗ್ದು ನಮಸ್ಕಾರ ಮಾಡ್ತಾರೆ ಪಾಪ ಅವ್ರು. ಎಲ್ಲರೂ ಅವ್ರಿಗೆ ಆಶೀರ್ವಾದ ಮಾಡೋದು, ಜಲ್ದಿ ನಿಮ್ಮ ಮಕ್ಕಳಾಗಲಿ, ಅವಳಿ ಜವಳಿ ಜಲ್ದಿ ಮಕ್ಕಳಾಗಲಿ ನಿಮಗೆ ಅಂತ ಕೇಸಿನ.
ಅವ್ರ ಬಕ್ಕಳು ಇದು ಮಾಡ್ಕೊತಾರೆ, ಎಲ್ಲರಿಗೂ ಜೀವ ಮಾಡ್ತಾರೆ. ಭಾಳ ಒಳ್ಳೆಯವ್ರ ರೀ ಅವ್ರು ನೋಡ್ರಿ. ಅದಕ್ಕೆ ದೇವರು ನೋಡ್ರಿ ಜಾಸ್ತಿ ಒಳ್ಳೆಯವ್ರಿಗೆ ಕಾಡಿಸ್ತಾನೆ.
ಜುಡವಾ,
ಖರೇದ ಸುಳ್ಳದ ಹೇಳ್ರಿ. ನಾವು ಎಷ್ಟು ಭೀ ಒಳ್ಳೆಯವರಾಗಿರಮ್ಮ ಅಂದ್ರೆ ಭೀ ದೇವ್ರು ನಮಗೆ ಪರೀಕ್ಷೆ ಮಾಡ್ತಾನೆ ನೋಡ್ರಿ. ಹಿಂಗ್ಯಾಕೆ ಮಾಡ್ತಾನೇನೋ ಗೊತ್ತಾಗಲ್ಲ ಆಗ್ಯದ ನೋಡ್ರಿ ದೇವರು.
ನೋಡ್ರಿ ಫ್ರೆಂಡ್ಸ್, ನಮ್ಮ ಬುವಾ, ಮಮ್ಮಿ ಮತ್ತು ಆಂಟಿ ಮೂರು ಮಂದಿ ಕೆಲಸ ಮಾಡ್ಲತ್ತಾರ.
ಈಗ ಗರಂ ಗರಂ ಪೂರಿ ಮಾಡ್ಲಕತ್ತೀವಿ ನೋಡ್ರಿ ನಾವು.
ಬುವಾ ಎಲ್ಲರಿಗೆ ಕೊಡ್ಲತ್ತಾಳ, ಇವ್ರು ಮಾಡ್ಲತ್ತಾರ ಇಲ್ಲಿ.
ಯಾಕಂದ್ರೆ ಪಾಪ ಅವ್ರ ನಮಗ ಮನಿ ಮನುಷ್ಯರ ತಿಳ್ಕೊತಾರೆ. ಅದಕ್ಕ ಫಸ್ಟ್ ಸ್ವಲ್ಪ ಅವ್ರಿಗೆ ಎಲ್ಲರೂ ನೋಡಲಕ, ಮತ್ತೆ ಈಗ ನಾವು ಆಮೇಲೆ.
बुआ, आप कब खाओगे?
क्या?
खाना। ನೋಡ್ರಿ ಫ್ರೆಂಡ್ಸ್, ಎಲ್ಲರೂ ತಿನ್ಲತ್ತಾರ.
बच्चों के लिए, सबके लिए बना है।
ಬುವಾ ಕೊಡ್ಲತ್ತಾಳ, ಅಲ್ಲಿ ಮಾಡ್ಲತ್ತಾರ, ಇನ್ನ ಎಲ್ಲರೂ ತಿನ್ಲತ್ತಾರ. ನೋಡ್ರಿ, ಅಲ್ಲಿ ಹಾಕ್ಲತ್ತಾರ.
ಗರಂ ಗರಂ ನಡ್ದ ನೋಡಿ. ಬರ್ರಿ, ಯಾರ್ಯಾರು ತಿಂತೀರಿ ಬರ್ರಿ. ಗರಂ ಗರಂ ಪೂರಿ, ಫುಲಿ ಫುಲಿ ಪೂರಿ.
ಇಲ್ಲ ಆಗ್ಯದ ನೋಡ್ರಿ, ಒಯ್ಲತ್ತಾಳ ಅತ್ತಿ.
ಹಿಂಗೆ ಅದ ಈಗ ಬಡ ಬಡ, ಯಾಕಂದ್ರೆ ಎಲ್ಲರೂ ಹೋಗ್ತೀನಲ್ಲತ್ತಾರ. ಸೊ ನಮ್ದ ಮನಿ ಇವ್ರ ಮನಿ ಆಜು ಬಾಜುನೇ ಅದಾರ, ಈ ಕಡೆ ಹಿಂದ ಮುಂದನೇ ಅದ. ಆಯ್ತು, ಈಗ ಅವ್ರು ಇಷ್ಟು ಜನ ಉಂಡ್ರ ಅಂದ್ರೆ ಈಗ ನಾವು ಇಷ್ಟು ಮಂದಿ ಉಂಡೇವು ಅಂದ್ರೆ ಮುಗೀತು ನೋಡಿ. ನಿಮ್ಗೆಲ್ಲರಿಗೂ ವಿಡಿಯೋಸ್ ಹೆಂಗೆ ಅನ್ಸ್ಲತ್ತವ, ನಿಮ್ಮೆಲ್ಲರಿಗೂ ಪೂಜೆ ಹೆಂಗೆ ಅನಿಸ್ತು, ನಿಮ್ಗೆಲ್ಲರಿಗೂ ಇಷ್ಟ ಆಯ್ತಲ್ಲ, ನಿಮ್ಮ ಅನಿಸಿಕೆ ಅಭಿಪ್ರಾಯಗಳು ನನಗೆಲ್ಲರೂ ಹೇಳ್ರಿ. ನಮ್ಮ ಕಡೆಗೆ ಬೇರೆ ಬೇರೆ ನೋಡ್ರಿ, जैसा देश वैसा भेष ಅಂತಾರೆ, ಹೌದಿಲ್ಲ? है ना भाभी? जैसा देश वैसा भेष, है ना? तो आप सबको पूजा कैसा लगा, आप लोग जरूर बताना। बोलो, कुछ तो बोलो।
हाँ, आप लोगों को मेरी सुहागने पूजा कैसी लगी, आप लोग कमेंट करके ज़रूर बताना। अंबिका मुझे ज़रूर बताएगी कमेंट में कि हमारी पूजा कैसी लगी आपको। ये हमारे एमपी में होती है, इसको सुहागने की पूजा कहते हैं। सुहागने होती हैं संकटा माता, औशान माता, संकटा माता, दशानन माता की पूजा होती है। अगर किसी को कोई मनौती मांगनी होती है, मन्नत मान के ये पूजा करें तो उनकी सभी मन्नत पूरी होती है।
ನೋಡ್ರಿ, ಈಗ ಮೂರು ಮಂದಿ ಅಣ್ಣದವ್ರು ಭೀ ಊಟ ಮಾಡ್ಲತ್ತಾರ, ಭಾಭಿ ಒಂದೊಂದು ಹಚ್ಕೊಡ್ಲತ್ತಾರ. खाना कैसा बना है? सुपर ना? हाँ? हमेशा बुआ अच्छा मस्त बनाती है ना? ಇಲ್ಲೆಲ್ಲ ಪೂಜಾ ಮಾಡ್ಯಾರ ನೋಡ್ರಿ ಅಣ್ಣದವ್ರು. ಈಗ ಗರಂ ಗರಂ ಪೂರಿ ಮಾಡ್ಕೊಡ್ಲತ್ತೀನಿ. ओके, चलो तुम लोग खा लो। फूफा जी नहीं आए ना, आएंगे, अभी आएंगे। तुम लोग खाओ, मैं पूरी बना रही हूँ, ठीक है?
ನೋಡ್ರಿ ಫ್ರೆಂಡ್ಸ್, ಎಲ್ಲರೂ ತಿನ್ಲತ್ತಾರ.
आओ, खाना खा लो।
किसके लिए बोल रहा है?
ಬರ್ರಿ, ಊಟ ಮೇಡಮ್.
अच्छा, उनके लिए।
ನೋಡ್ರಿ.
ಭಾರಿ ಆಗ್ಯದ ಅಡ್ಗೆ ಮಾತ್ರ, ಸೂಪರ್ ಆಗ್ಯದ್ರಿ. ಚೋಲೆ ಮತ್ತ ಆಲೂ ಗೋಬಿ ಸಬ್ಜಿ ಮಾಡ್ಯಾರ, ಎಲ್ಲ ಮಾಡ್ಯಾರ, ಸೂಪರ್ ಟೇಸ್ಟಿ ಆಗ್ಯದ. ಉಪ್ಪಿನಕಾಯಿ ಎಲ್ಲ ಹಚ್ಚಾರ. ಬರ್ರಿ, ಎಲ್ಲರೂ ಊಟ ಮಾಡ.
ಭುರ್ಜಿ.
ನೋಡ್ರಿ, ಎಲ್ಲರೂ ಈಗ ಚಿಕ್ಕು ಮಿಕ್ಕುಗ ಟ್ಯೂಷನ್ ಬಿಡ್ಲಕ್ ಹೋಗ್ಲಾಕತ್ತಿ ನೋಡಿ. ಚಿಕ್ಕು ಸ್ವಲ್ಪ ಮನಿಗೆ ಹೋಗ್ಯಾನ, ಸ್ವಲ್ಪ ಅವನಿಗೆ ವಾಶ್ರೂಮ್ ಬಂದ ಮನಿಗೆ ಹೋಗ್ತೀನಿ ಅಂತ ನಾವು ಹೋಗ್ಯಾನ. ಈಗ ಅಣ್ಣದವ್ರಿಗೆ ಕರ್ಕೊಂಡು ಕೆಸಿನ್ರಿ ಈಗ ನಾವು ಹೋಗ್ಲಕತ್ತೀವಿ ನೋಡ್ರಿ ಈಗ. ನೋಡ್ರಿ, ಈಗ ಫೈನಲಿ ಮನಿಗೆ ಬಂದ್ಬಿಟ್ಟ. ಫುಲ್ಲು ಸುಸ್ತಾಲತ್ತದ. ಅವಾಗ ಒಂದು ಬೆಳಗ್ಗೆ ಹೋಗಿದ್ವಿ ರೀ, ಈಗ ಬಂದ್ವಿ ನೋಡ್ರಿ. ನಾನು, ದೇವರಾಜ್, ಮಮ್ಮಿ ಇಬ್ರು ಕಂತ ಕೇಸಿನ. ಪೂಜಾ ಮಾತ್ರ ಎಕ್ದಮ್ ಬೆಸ್ಟ್ ಐತು, ಸೂಪರ್ ಐತು. ದೇವ್ರಿಗೆ ಎಲ್ಲರಿಗೆ ಒಳ್ಳೇದು ಮಾಡಲಿ ದೇವ್ರಂತ ಬೇಡ್ಕೋತೀನಿ ನೋಡ್ರಿ. ಯಾರಿಗೆ ಮಕ್ಕಳು ಅವ್ರಿಗೂ ಮಕ್ಕಳು, ಯಾರಿಗೆ ಕಷ್ಟ ಅದ ಎಲ್ಲರಿಗೂ ಕಷ್ಟ ನೀರು ಏನಂತಾರೆ ತೆಗೆದು ಬಿಡಲಿ ಲೈಫ್ನಾಗಿಂದ ಅಂತ ಹೇಳಕ್ಕೆ ಇಷ್ಟಪಡ್ತೀನಿ ನೋಡ್ರಿ. ಯಾಕಂದ್ರೆ ಯಾರಿಗೆ ದುಃಖ ಇರ್ತದೆ ನೋಡಿ, ಅವ್ರಿಗೆ ಗೊತ್ತಿರ್ತದೆ ಅದ್ರ ಕಷ್ಟ ಏನಂತ, ಹೌದಿಲ್ಲ? ಸೊ ಹಿಂಗದ ನೋಡ್ರಿ. ತಾಯಿ ಎಲ್ಲರಿಗೆ ಚಂದ ಸುಖ ಶಾಂತಿ ನೆಮ್ಮದಿ ಆಯುಷು ಆರೋಗ್ಯ ಕೊಟ್ಟು ಸಂಪತ್ತಿ ಕೊಟ್ಟು ಕಾಪಾಡಲಿ ಅಂತ ನಾ ಬೇಡ್ಕೋತೀನಿ ರೀ. ನನಗೂ ಕೂಡ ನೀವೆಲ್ಲರೂ ಬೇಡ್ಕೋರಿ. ಹಂಗದ ನೋಡ್ರಿ. ಈಗ ನಾವು ಹೋಗಿ ಬಂದು ನಮ್ಮ ಸಾಬರ್ ನೋಡ್ರಿ, ಊಟ ಅದು ಮಾಡ್ಯಾರತ್ತ, ಎಲ್ಲ ಮಾಡ್ಯಾರತ್ತ, ಜೊತೆ ಥಂಡಿ ಹತ್ತತ್ತ ಅಂತ ಮಕ್ಕೊಂಬಿಟ್ಟಾರ ಕೆಲಸ ಮಾಡ್ಕೋತ. ಸೊ ಇರಲಿ ಸ್ವಲ್ಪ ಹೊತ್ತು ಮಲ್ಕೊಳಕ. ಈಗ ನಾನು ಸ್ವಲ್ಪ ಡ್ರೆಸ್ ಚೇಂಜ್ ಮಾಡಿ ಸ್ವಲ್ಪ ರೆಸ್ಟ್ ಮಾಡ್ತೀನಿ ರೀ. ನಾನು ಚಿಕ್ಕು ಮಿಕ್ಕೋಣ ಇಬ್ರು ಈಗ ಟ್ಯೂಷನ್ಗೆ ಹೋಗ್ಯಾರ ನೋಡ್ರಿ. ಈಗ ನಾನು ಒಂದ್ಸಲ ರೆಸ್ಟ್ ಮಾಡ್ತೀನಿ, ಮತ್ತು ನಾನು ನಿಮ್ಗೆ ಆಮ್ಯಾಗ ಸಿಗ್ತೀನಿ. ನಿಮ್ಗೆಲ್ಲರಿಗೂ ವಿಡಿಯೋಸ್ ಹೆಂಗೆ ಅನ್ಸ್ಯಾವ ಅದು ಮಾತ್ರ ನೀವೆಲ್ಲರೂ ನಂಗೆ ಪಕ್ಕಾ ಹೇಳ್ಬೇಕು ನೋಡ್ರಿ. ವಿಡಿಯೋ ಮಾತ್ರ ಎಲ್ಲರೂ ಕಂಟಿನ್ಯೂ ಆಗಿ ನೋಡ್ರಿ. ನೋಡ್ರಿ, ಮತ್ತು ವಾಪಸ್ ಆ್ಯಸ್ it is ಮನಿ ಹಾಗೆ ಆಗಿ ಹೋಗ್ಬಿಟ್ಟದ. ನೀರು ಬಂದವ, ನಾ ನೀರು ತುಂಬ್ಲಕತ್ತೀನಿ. ಮತ್ತಂದ್ರೆ ನೋಡ್ರಿ, ತೊಗೊಂಬಂದಿದ್ರ ಇದ್ರಾಗ ನಾಲ್ಕು ಲಡ್ಡು ಇದ್ದು, ಇದ್ರಾಗ ನಾಲ್ಕು ಲಡ್ಡುದಾಗ ನೋಡ್ರಿ, ನಾನು ಒಂದು ತಿಂದೀನಿ, ಚಿಕ್ಕು ಮಿಕ್ಕು ಒಂದೊಂದು ತಿಂದಾರ, ಸಂತೋಷ್ ಒಂದು ತಿಂದಾರ. ಇದು ಬೆಲ್ಲ ಮತ್ತು ಇದು ಚೆನೆ ಅದ. ನಮ್ಮ ಕಡೆಗೆ ನಾವು ಊರ್ಗಡ್ಲಿ ಅಂತೀವಲ್ಲ, ಹಂಗೈತಿ. ಮತ್ತಂದ್ರ ಮನ್ಯಾಗಂತೂ ಸಂತೋಷ್ ಒಬ್ಬರೇ ಊಟ ಮಾಡ್ಯಾರಿ. ಇನ್ನ ಈಗ ಸಾರು ಹಂಗೆ ಕುಂತದ. ಮತ್ತಂದ್ರ ಪಲ್ಯ ನೋಡಂಬ, ಪಲ್ಯ ಮತ್ತು ಅದ್ರಾಗ ಒಂದು ಸ್ವಲ್ಪ ಚಪಾತಿ ಇಟ್ಟು ಉಂಡಾನ ಸಂತೋಷ. ಮತ್ತೀಗ ರೀ ರೈಸ್, ರೈಸ್ನು ಹಂಗೆ ಕುಂತದ. ಮತ್ತು ಬರ್ರಿ ಈ ಕಡೆ, ಇನ್ನ ಈ ಕಡೆನೂ ಚಪಾತಿ ಅದ ರೀ. ಮತ್ತೇನದ ಗೊತ್ತದ ರೀ? ಮತ್ತ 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 ಇನ್ನ ಹಿಟ್ಟದ ರೀ. ಹಾಲ ರೀ ಕಾಸೆ ಹೋಗಿದ, ಇನ್ನ ಚಾ ಉಳ್ಕೊಂಡದ, ಅವೆಲ್ಲ ಚಲ್ಬೇಕು. ಇನ್ನ ಒಂದು ಎಡ್ಡೆ ಪ್ಲೇಟ್ ಅವ ಉಂಡಿದೆ ಅದ ರೀ. ಮತ್ತೆ ಏನಿಲ್ಲ, ಅಲ್ಲಿದಲ್ಲೇ ಕುಂತದ. ಸೊ ಈಗ ಸಂತೋಷ್ ಅವ್ರು ಹೋಗ್ಯಾರ ಈಗ ಚಿಕ್ಕು ಮಿಕ್ಕು ಕರ್ಕೊಂಬರ್ಲಕ್ಕ. ಅವ್ರು ಬರತನ ನಾನೇನು ಮಾಡ್ಕೋತೀನಿ ಅಂದ್ರೆ ಇವೆಲ್ಲ ಬಟ್ಟೆಗಳು ಮಡ್ಚ್ಕೊಂಡ್ಬಿಡ್ತೀನಿ. ಚಿಕ್ಕು ಮಿಕ್ಕು ಸ್ಕೂಲಿನ ಬಟ್ಟೆಗಳು ನಾ ಮಡ್ಚ್ಕೊಂಡ್ಬಿಡ್ತೀನಿ, ಮೋಟ್ರನ್ನು ಬಂದ್ ಮಾಡ್ಕೊಂಡ್ಬಿಡ್ತೀನಿ. I think ಅವ್ರು ಬಂದರ ಅಂತ ನನಗೆ ಅನ್ಸ್ಲಕತ್ತದ. ಬಂದೇ ಬಿಟ್ಟಾರ ನೋಡ್ರಿ.
ಮ್ಯಾಮ್ ಏನೋ ಕೊಟ್ಟಾಳೆ.
ಹ್ಞೂ, ನೋಡ್ರಿ, ಬಂದಾರ ನೋಡ್ರಿ. ಏನದ ಇದ್ರ ಗರಂ ಗರಂ ಅದಲ್ಲ ಏನೋ. ನಿಂದ್ರ ನೋಡಾಮ. ಹಾ?
ಇನ್ನೊಂದು ಟಿಫಿನ್ ಅದ, ಮತ್ತೆ ಇನ್ನೂ ಏನೋ ಹೇಳ್ಬೇಕು.
ನಿಂದ್ರು, ನೀ ಆಮ್ಯಾಗ ಹೇಳಕತ್ತೆ. ಶ್ರೀ, ತೆಗಿಯೋದು ಏನದ ನೋಡು. ಏ ನಿಂದ್ರು, ಒಂದ್ ನಿಮಿಷ ನಿಂದ್ರು. ದೇವರಾಜ್ ಇದ್ದಿರ್ಬೇಕು ನೋಡು. ದೇವರಾಜ್ ಅಣ್ಣ, ತೆಗಿಯೋ, ಏನದ ನೋಡಮಿ. ಏ, ಏನದ ನೋಡಮ್, ತೋರ್ಸು. ಓಹೋ, ಪುಲಾವ್ ಮಾಡ್ಯಾರ, ಪುಲಾವ್ ಮಾಡ್ಯಾರ. ಇರ್ಲಾಕ್ ಇರ್ಲಾಕ್ ನಡೀತ ಅದು. ಒಯ್ದು ಬೇಡ ಗಿಡು. ಇದು ನೀ ಇದೇನಂತಾರ, ನೀರು ತುಂಬಿರ್ಬೇಕು, ಮೋಟ್ರ್ ಬಂದ್ ಮಾಡ್ಬಿಡಮ್ಮಿ. ಈಗ ಅಣ್ಣದವ್ರು ಬಂದಾರ ನೋಡ್ರಿ.
ಇವಂದು ಬಟ್ಟಿ ಈಗ ಇಲ್ಲೇ ಇದ್ವಿ ನೋಡ್ರಿ. ಈಗ ಇವ್ರು ಮೂರು ಮಂದಿ ರೆಡಿಯಾಗಿ ಸಂತೋಷ್ ಅವ್ರು ಬಂದು ಬಿಟ್ಟಿರಿ ಇವ್ರಿಗೆ ಅವಾಗ ಸ್ಕೂಲಿಂದ ಬಂದಾಗ. ಸಂತೋಷ್ ಅವ್ರು ತೆಳಗೆ ಹೋಲತ್ತಾರ ಸಾಮಾನ್ ತರ್ಲಕ್ಕ. ಅವ್ರು ಊಟವ ಎಲ್ಲೇ ದೇವರಾಜ ಕೊಡು ಅಂದಿನಿ, ಹೋಲತ್ತಾರ. ಸಾವ್ಕಾಸಯ್ಯ, ನೀನ ಫೋನ್ ಮಾಡಿ ಹೇಳತ್ತೀನ. ನಮ್ದಿಬ್ರು ಅಣ್ಣದವ್ರದ್ದು ಉಣೋದು ತಿನ್ನೋದೈತಿ. ಈಗ ಇಬ್ರು ಕಲ್ತ್ಕೆ ಮಸ್ತ್ ಅನ್ನತ್ತ. ಈಗ ಹೋಮ್ವರ್ಕ್ ಮಾಡ್ಲಕತ್ತಾರ. ಈಗ ಪೇಪರ್ ಹೊಂಟಾವಲ್ರಿ, ಅದು ಕೂತ್ಕೊಳಕತ್ತಾರ. ಯಾಕೋ ಸ್ವಲ್ಪ ನನಗೆ ಟೊಂಕ ಬ್ಯಾನಿ ಆದಂಗೆ ಆಗ್ಲಕತ್ತೈತೆ. ಆರಾಮ್ಸೆ ಜರ ನಾ ಮಕ್ಕೊಂಬಿಟ್ಟಿನಿ ಇಲ್ಲಿ ಬೆಡ್ ಮ್ಯಾಗ. ಇಬ್ರು ಅಣ್ಣದವ್ರದ್ದು ಕೆಲಸ ಮಾಡಕತ್ತಾರ ನೋಡ್ರಿ.
ಬರ್ರಿ ಊಟ ಮಾಡಮಿ.
ಬರ್ರಿ ಎಲ್ಲರೂ ಕಲ್ತು ಊಟ ಮಾಡಮ್ರತ್ ಮಸ್ತ್ ಅನ್ನತ್ತ. ಮಧ್ಯಾಹ್ನ ಅದ ನೋಡ್ರಿ ಊಟ ಎಲ್ಲ. ಮೆಂತಿ ಪಲ್ಯ, ಚಪಾತಿ, ರೈಸ್, ಸಾಂಬಾರ್ ಇದೆ, ಎಲೆ ಇಲ್ಲ, ಇದೇ ಗರಂ ಮಾಡ್ಕೊಂಡಿವಿ. ಈಗ ಎಲ್ಲರೂ ಕಲ್ತು ಊಟ ಮಾಡತ್ತೀವಿ ನೋಡು. ಯಾವತ್ತೂ ಅನ್ನಕ್ಕ ಹಾಳು ಮಾಡಬಾರ್ದು, ಹೌದಿಲ್ಲ? ಹೌದಿಲ್ಲ ಶ್ರೀ? ರೈತರು ಹೊಲ್ದಾಗ ಎಷ್ಟು ಕಷ್ಟಪಟ್ಟು ಬೆಳೆದಿರ್ತದ್ರಿ, ಹೌದಿಲ್ಲ? ಸೊ ಅನ್ನಕ್ಕೆ ಯಾವಾಗ ಭೀ ಹಾಳು ಮಾಡಬಾರ್ದು ನೋಡಿ. ನಮ್ಮ ಮನ್ಯಾಗ ನಾವು ಹಾಳು ಮಾಡಲ್ಲ ನೋಡಿ. ಬರ್ರಿ ಎಲ್ಲರೂ ಕಲ್ತು ಊಟ ಮಾಡಮ್ರತ್ತ. ನಿಮ್ಮೆಲ್ಲರಿಗೂ ನಮ್ಮ ವಿಡಿಯೋಸ್ಗಳು ಹೆಂಗೆ ಅನ್ಸ್ತದ ಎಲ್ಲರೂ ಹೇಳಿ. ಚಿಕ್ಕು ಮಿಕ್ಕು ಶ್ರೀ ವಿಡಿಯೋ ಇಷ್ಟ ಆಗ್ತದೆ ಎಲ್ಲರೂ ಏನು ಮಾಡಬೇಕು?
ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡ್ರಿ.
ಮತ್ತೆ
ಬೆಲ್ ಐಕಾನ್ ಪ್ರೆಸ್ ಮಾಡಿ.
ಮತ್ತೆ ಇನ್ನೊಂದು ಮಾತ್ರಿ, ಎಲ್ಲರಿಗೂ thank you so much. ಏನಂತಂದ್ರ ಎಲ್ಲರೂ 5,000 ಜನ ಸಬ್ಸ್ಕ್ರೈಬ್ ಆಗ್ಯಾರ. ಎಲ್ಲರಿಗೂ thank you so much. ಚಿಕ್ಕು ಮಿಕ್ಕು thank you ಹೇಳ್ರಿ ಎಲ್ಲರಿಗೂ.
Thank you.
Shri, ನೀ ಏನು ಹೇಳಲೇ ನಿಮ್ಮ ಅಕ್ಕ ತಂಗಿದವ್ರು, ನಮ್ಮ ಅಣ್ಣ ತಮ್ಮದವ್ರಿಗೆ?
ಹ್ಞೂ, ಹೇಳ ಹೋಗಿ.
ಯಾವಾಗ ಊಟ ಮಾಡ ನೋಡ್ರಿ, ಬರೀ ನೀರೇ ಕುಡಿತಾನ.
ಹ್ಞೂ.
ಇನ್ನೊಮ್ಮೆ ಎಲ್ಲರೂ ಹೇಳ, ನಾಲ್ಕು ಮಂದಿ ಒಂದೇ ಹೇಳ. 1, 2, 3. ಎಲ್ಲರಿಗೂ ಧನ್ಯವಾದಗಳು. ಎಲ್ಲರಿಗೂ thank you so much. ಇದೇ ರೀತಿ ನಿಮ್ಮ ಪ್ರೀತಿ, ಅಭಿಮಾನ, ವಿಶ್ವಾಸ Ambika Santosh kutumba ಕೊಡ್ಕೋತೀರಂತ ದೇವ್ರಿಗೆ ನಾ ಬಿಡ್ಕೋತೀನಿ ರೀ. ಆ್ಯಂಡ್ ಎಲ್ಲರೂ ಹೆಣ್ಮಕ್ಳಿಗೆ ಮರ್ಯಾದೆ ಕೊಡ್ರಿ, ತಂದೆ ತಾಯಿ ಮರ್ಯಾದೆ ಕೊಡ್ರಿ. ಯಾಕಂದ್ರೆ ಇರೋದೇ 4 ದಿನ ಜೀವನದ, ಹೌದಿಲ್ಲ? ಸೊ ನಾವು ನಿಮ್ಮವರು, ನೀವು ನಮ್ಮವರು ಅನ್ಕೋತ ಹೇಳ್ಕೋತ ಎಲ್ಲರಿಗೂ ಶುಭರಾತ್ರಿ, ಎಲ್ಲರಿಗೂ ಬಾಯ್ ಬಾಯ್, ಎಲ್ಲರಿಗೂ ಗುಡ್ ನೈಟ್. ಎಲ್ಲರಿಗೂ ದೇವ್ರು ಒಳ್ಳೇದ್ ಮಾಡ್ಲಿ. ಮತ್ತೊಂಬರಿ ಎಲ್ಲರೂ ಊಟ ಮಾಡಮ್.